Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಆಷಾಢ ಮಾಸದಲ್ಲಿ ಬರುವಂಥ ಪ್ರತಿಯೊಂದು ದಿನಕ್ಕೂ ಕೂಡ ತುಂಬ ಶಕ್ತಿ ಅನ್ನೋದಿರುತ್ತೆ. ನಾವು ಆಷಾಢ ಮಾಸವನ್ನು ಶೂನ್ಯ ಮಾಸ ಅಂತ ಪರಿಗಣನೆಗೆ ತಗೊಳ್ತೀವಿ. ಆದರೆ ಪರಿಹಾರಗಳನ್ನು ಮಾಡ್ಕೊಳ್ಬೇಕಾದ್ರೆ ಹಾಗೂ ದೇವಸ್ಥಾನಗಳಿಗೆ ಹೋಗಬೇಕು ಅಂದರೆ, ದೇವರ ಪೂಜೆ ಮಾಡಬೇಕು ಅಂದರೆ ಈ ರೀತಿಯ ಪರಿಹಾರಗಳನ್ನು ನಮ್ಮ ಸಮಸ್ಯೆಗಳನ್ನು ಹೋಗಲಾಡಿಸ್ಕೊಳ್ಳೋದಕ್ಕೆ ಮಾಡಿಕೊಳ್ಳುವ ತಂತ್ರ ಪರಿಹಾರ ಇರಬಹುದು ಅಥವಾ ರಹಸ್ಯ ಪರಿಹಾರಗಳಲ್ಲಿ ತಿಳಿಸಿರುವ ಯಾವುದೇ ವಿಧಾನವನ್ನಾಗಲಿ ನಾವು ಈ ಮಾಸದಲ್ಲಿ ಫಾಲೋ ಮಾಡೋದ್ರಿಂದ ನಮ್ಮ ಮನೆಯಲ್ಲಿ ತುಂಬಾ ಶಕ್ತಿ ಅನ್ನೋದು ಜಾಸ್ತಿ ಆಗುತ್ತೆ. ದೈವಿಕ ಶಕ್ತಿ ಅನ್ನೋದು ಮಹಾಲಕ್ಷ್ಮಿಯ ಪೂರ್ತಿ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗ್ತೀವಿ. ಏಕೆಂದರೆ ನಮಗೆ ಈ ಆಷಾಢ ಮಾಸ ಅನ್ನೋದು ಶ್ರೀಮನ್ನಾರಾಯಣ ಮಹಾಲಕ್ಷ್ಮಿ ಇಬ್ಬರಿಗೂ ಪೂಜಿಸುವಂಥ ಒಂದು ತಿಂಗಳು. ಈ ತಿಂಗಳು ಅಷ್ಟೇ, ಶ್ರಾವಣ ಮಾಸ ಕೂಡ ಅಷ್ಟೇ. ಅದಕ್ಕೆ ಇದನ್ನು ಅತ್ಯದ್ಭುತವಾಗಿ ನಮ್ಮ ಹಿರಿಯರು ಯಾವ ಒಂದು ವಾರದಲ್ಲಿ ನಾವು ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ, ಅದು ನಮ್ಮ ಅಡುಗೆ ಮನೆಯಲ್ಲಿ ಮಾಡಿಕೊಂಡ್ರೆ ಯಾಕೆ ಶಕ್ತಿ ಜಾಸ್ತಿ ಆಗುತ್ತೆ ಅನ್ನೋದು ಕೂಡ ತಿಳಿಸಿದ್ದಾರೆ. ದೇವರ ಮನೇನ ನಾವು ಎಷ್ಟು ಪರಿಶುದ್ಧವಾಗಿ ಪರಿಗಣನೆಗೆ ತಗೊಳ್ತೀವಲ್ವ, ಅಷ್ಟು ಶಕ್ತಿ ಇರುವಂಥದ್ದು ಮತ್ತೊಂದು ಒಂದು ಜಾಗ ಇದೆ ಅಂದರೆ ಅಡುಗೆ ಮನೆ. ಅಡುಗೆ ಮನೆ ಅನ್ನೋದು ದೇವಸ್ಥಾನಕ್ಕಿಂತ, ಅಂದರೆ ನಮ್ಮ ಮನೆಯಲ್ಲಿರುವ ದೇವರ ಮನೆ ಎಷ್ಟು ಪರಿಶುದ್ಧವಾಗಿರುತ್ತೋ ಅದರಷ್ಟು ಶಕ್ತಿ ಅಡುಗೆ ಮನೆಗೆ ಇದೆ. ನಾವು ಏಳಿಗೆ ಆಗಬೇಕು, ಅಭಿವೃದ್ಧಿ ಆಗಬೇಕು, ನಮ್ಮ ಯಜಮಾನರು ನಾಲ್ಕಾರು ಜನರ ಹತ್ರ ಹೆಸರು ಮಾಡಬೇಕು, ದುಡ್ಡನ್ನು ಸಂಪಾದನೆ ಮಾಡಬೇಕು, ಜನಾಕರ್ಷಣೆ ಆಗಬೇಕು, ಧನಾಕರ್ಷಣೆ ಆಗಬೇಕು, ನಮ್ಮ ಮಕ್ಕಳು ಕೂಡ ಅದೇ ಥರ ಅಭಿವೃದ್ಧಿ ಆಗಬೇಕು ಅಂತ ನಾವು ಬಯಸ್ತೀವಲ್ವ. ಅದು ನಾವು ಮಾಡಿಕೊಳ್ಳುವ ಪರಿಹಾರಗಳಲ್ಲೂ ಕೂಡ ಆ ಒಂದು ಶಕ್ತಿ ಅನ್ನೋದು ಇದೆ. ಯಾವಾಗಲೂ ಇವ್ರ ಮನೆಗೆ ಹೋದ್ ಹೋಗಿ ಬಂದರೆ ಒಂದು ಗ್ಲಾಸ್ ನೀರು ಕೂಡ ಕೊಡೋದಿಲ್ಲ ಅಂತ ಕೆಲವೊಬ್ಬರನ್ನ ನಾವು ನೋಡಿರ್ತೀವಿ, ಮಾತಾಡ್ತಾರೆ ಸ್ನೇಹಿತರೆ. ಯಾರು ನಮ್ಮ ಮನೆಗಳಿಗೆ ಬಂದು ಹೋದಾಗ ನಾವು ಅವರನ್ನು ಯಾವ ರೀತಿ ನಡೆಸ್ಕೊಳ್ತೀವಿ, ಮಾತಾಡ್ತೀವಿ, ಅವ್ರಿಗೆ ಅಡುಗೆ ಮಾಡಿ ಊಟವನ್ನು ಯಾವ ಥರ ಬಡಿಸ್ತೀವಿ, ಇದೆಲ್ಲವೂ ಕೂಡ ಬಹಳ ಮುಖ್ಯವಾಗುತ್ತೆ. ಯಾರಾದರೂ ನೆಂಟರು, ಫ್ರೆಂಡ್ಸು ಯಾರೇ ಬಂದಿರಬಹುದು, ಆ ಥರ ಮಾಡಿದಾಗ ಆ ಅನ್ನಪೂರ್ಣೇಶ್ವರಿ ಅಪ್ಪ ನಾವು ಟೈಮಲ್ಲದೆ ಟೈಮಲ್ಲಿ ಹೋದ್ವಿ, ಆ ಸಮಯದಲ್ಲೂ ಕೂಡ ತುಂಬ ಚೆನ್ನಾಗಿ ಗೌರವ ತೋರಿಸಿದ್ರು ಅಂತ ಹೇಳ್ತಾರೆ. ಅದೆಲ್ಲವೂ ಕೂಡ ಒಂದು ಪದ್ಧತಿಯಾಗಿರುತ್ತೆ.
ಆ ಥರ ಯಾವಾಗಲೂ ಸದಾ ಕಾಲ ನಮ್ಮ ಮನೆಯಲ್ಲಿ ಅನ್ನಪೂರ್ಣೇಶ್ವರಿ ನೆಲೆಸಿರಬೇಕು. ಇನ್ನು ದುಡ್ಡಿಗೂ ಕೂಡ ಕಡಿಮೆ ಆಗಬಾರ್ದು ಅನ್ನೋದಕ್ಕೆ ಈ ಪರಿಹಾರಗಳು ಯಾವಾಗಲೂ ಸದಾ ಕಾಲ ಇದನ್ನು ಮಾಡಿಕೊಂಡಾಗ ಶಕ್ತಿ ಜಾಸ್ತಿ ಆಗುತ್ತೆ ಸ್ನೇಹಿತರೆ. ಆ ಕಾಲದಲ್ಲೆಲ್ಲ ತಿಳಿಸ್ಕೊಡ್ತಾ ಇರಲಿಲ್ಲ, ತುಂಬ ರಹಸ್ಯವಾಗಿ ಮಾಡ್ತಾಯಿದ್ರು. ಅದನ್ನು ನಾವು ಈಗ ರಹಸ್ಯವಾಗಿ ಮಾಡೋದಕ್ಕೂ ಆಗೋದಿಲ್ಲ, ರಹಸ್ಯವಾಗಿ ತಿಳಿಸ್ಕೊಡೋದಕ್ಕೂ ಆಗೋದಿಲ್ಲ. ಇದು ತುಂಬ ಸ್ಪ್ರೆಡ್ ಆಗಿಬಿಡುತ್ತೆ. ಇದನ್ನು ಆದಷ್ಟು ನಾವುಗಳು ನಮ್ಮ ಒಳಿತಿಗಾಗಿ ಮಾಡಿಕೊಳ್ಳುವಂಥ ಪರಿಹಾರಗಳು. ನೀವು ಅರಳಿ ಮರದ ಎಲೆ ತಗೊಳ್ಳಿ, ಆಲದ ಮರದ ಎಲೆ ತಗೊಳ್ಳಿ, ಅಥವಾ ನೀವು ದಾಸವಾಳದ ಎಲೆ ಆದರೂ ತಗೊಳ್ಬಹುದು, ಇಲ್ವಾ ವೀಳ್ಯದ ಎಲೆ ಆದರೂ ತಗೊಳ್ಬಹುದು. ಇದರಲ್ಲಿ ಯಾವುದು ನಿಮಗೆ ಲಭ್ಯತೆ ಇರುತ್ತೋ ಅದನ್ನು ತಗೊಳ್ಳಿ. ತುಂಬ ಶಕ್ತಿ ಇರುತ್ತೆ ಪ್ರಕೃತಿಯಲ್ಲಿ ಸಿಗುವಂಥ ಎಲೆಗಳಿಗೆ. ಅದಕ್ಕೋಸ್ಕರ ಈ ಎಲೆಗಳನ್ನು ತಗೊಳ್ಳಿ ಅಂತ ಹೇಳೋದು. ಡೈರೆಕ್ಟಾಗಿ ನಾವು ಯಾವ ಪರಿಹಾರಗಳನ್ನು ಮಾಡ್ಕೊಳ್ಬಾರ್ದು. ಅದಕ್ಕೆ ಒಂದು ಚೆನ್ನಾಗಿರುವಂಥ ನಿಂಬೆಹಣ್ಣನ್ನು ತಗೊಂಡು ಇಲ್ಲಿ ತೋರಿಸ್ತಾ ಇದ್ದೀನಲ್ವಾ, ಆ ರೀತಿ ನೀವು ಕಟ್ಕೊ ಕಟ್ ಮಾಡ್ಕೊಳ್ಬೇಕಾಗುತ್ತೆ ನಿಂಬೆಹಣ್ಣನ್ನು. ನಾಲ್ಕು ಭಾಗಗಳಾಗಿ ಪೂರ್ತಿಯಾಗಿ ಕಟ್ ಮಾಡೋದಕ್ಕೆ ಹೋಗಬೇಡಿ. ಒಂದು ಹೂವದ ಶೇಪು ಈ ಥರ ಕಟ್ ಮಾಡಿಬಿಟ್ಟು ನೀವು ಇದನ್ನು ಹಳದಿ ಕಲರಲ್ಲಿರುವಂಥ ನಿಂಬೆಹಣ್ಣನ್ನು ತಗೊಳ್ಳಿ, ಹಸಿರಾಗಿರುವಂಥದ್ದನ್ನು ತಗೊಂಡ್ಬೇಡಿ. ನಿಂಬೆಹಣ್ಣು ನಾವು ಆ ಒಂದು ಜ್ಯೂಸ್ ಕುಡಿಯೋದಾಗಲಿ, ನಾವು ಪರಿಹಾರಗಳನ್ನು ಮಾಡ್ಕೊಳ್ಳೋದಾಗಲಿ, ಮನೆ ಹತ್ರ ಪರಿಹಾರಕ್ಕೆ ತಗೊಳ್ಳೋದಾಗಲಿ ಎಷ್ಟು ಬೇಗ ಸಮಸ್ಯೆಗಳನ್ನು ಹೋಗಲಾಡಿಸುತ್ತೆ ನಿಂಬೆಹಣ್ಣು. ಒಂದು ನಿಂಬೆಹಣ್ಣು ಅನ್ನೋದು ತುಂಬ ಜನಕ್ಕೆ ಗೊತ್ತು. ಅದಕ್ಕೆ ಇದನ್ನು ನಾವು ಮುಖ್ಯವಾಗಿ ನಮಗಿರುವಂಥ ದುಡ್ಡು ಕಾಸಿನ ಸಮಸ್ಯೆಗಳನ್ನು ಬಹಳ ಬೇಗ ಪರಿಹಾರ ಮಾಡಿಕೊಳ್ಳೋದಕ್ಕೆ ನಿಂಬೆಹಣ್ಣು ಸಹಾಯ ಮಾಡುತ್ತೆ. ಇದನ್ನು ನಾವು ಅದರ ಜೊತೆ ಕಲ್ಲುಪ್ಪನ್ನು ತಗೊಳ್ಬೇಕು. ಮನೆಯಲ್ಲಿ ನಾವು ಜಾಸ್ತಿ ಕಲ್ಲುಪ್ಪನ್ನು ಬಳಸ್ತಾ ಇದ್ದರೆ ವಾರಕ್ಕೊಮ್ಮೆ ಆದರೂ ಬಿಸಿಲಲ್ಲಿ ನೀವು ಒಣಗಿಸಿಡಿ ಸ್ನೇಹಿತರೆ. ತೇವಾಂಶ ಅನ್ನೋದು ಇರೋದಿಲ್ಲ. ಅದು ಒಣಗಿದಾಗ ಇನ್ನಷ್ಟು ಆ ಮಕ್ಕಳಿಗೆ ಸರಿಯಾದ ಪ್ರಮಾಣದಲ್ಲಿ, ಮಕ್ಕಳು ದೊಡ್ಡೋರು ಎಲ್ಲರೂ ಕೂಡ ಸರಿಯಾದ ಪ್ರಮಾಣದಲ್ಲಿ ಅಡುಗೆಗೆ ತಗೊಂಡಾಗ, ಅಡುಗೆಯಲ್ಲಿ ನಾವು ತಗೊಂಡಾಗ ಆ ನೆನಪಿನ ಶಕ್ತಿ ಅನ್ನೋದು, ಆರೋಗ್ಯ ಅನ್ನೋದು ಪ್ರತಿಯೊಂದು ಕೂಡ ಚೆನ್ನಾಗಾಗುತ್ತೆ. ಈ ರೀತಿ ಆ ಕಲ್ಲುಪ್ಪನ್ನು ಸ್ವಲ್ಪ ತಗೊಂಡು ನೀವು ಫಸ್ಟ್ ಒಂದು ಪ್ಲೇಟ್ ಇಡಿ, ಪ್ಲೇಟ್ ಮೇಲೆ ಎಲೆಯನ್ನು ಇಟ್ಟು ಅದರೊಳಗಡೆ ಎಷ್ಟು ಹಿಡಿಯುತ್ತೋ ಅಷ್ಟು ಮಾತ್ರ ಕಲ್ಲುಪ್ಪನ್ನು ಹಾಕಬೇಕು. ಈ ನಿಂಬೆಹಣ್ಣು ತೋರಿಸ್ದೆ ಅಲ್ವಾ, ಆ ಥರ ಕಟ್ ಮಾಡಿಬಿಟ್ಟು ಅದ್ರೊಳಗಡೆ ಅರಿಶಿಣ ಕುಂಕುಮವನ್ನು ನೀವು ಒಂದಷ್ಟಷ್ಟು ಹಾಕ್ಕೊಳ್ಬೇಕು.
ಏಲಕ್ಕಿಯನ್ನು ಇಡಬೇಕು. ಅದರ ಮೇಲೆ ಹಸಿರಾಗಿರುವಂಥ ಏಲಕ್ಕಿ, ಒಂದೇ ಒಂದು ಏಲಕ್ಕಿ ನಮಗೇನು ಕೆಲಸಕ್ಕೆ ಬರುತ್ತೆ ಅಂತ ತುಂಬ ಜನ ಅಂದ್ಕೊಂಡ್ಬಿಡ್ತಾರೆ. ಏನೇ ಒಂದು ದುಡ್ಡು ಕಾಸಿನ ಸಮಸ್ಯೆಗಳಿರಬಹುದು, ಇದನ್ನು ತೀರಿಸೋದಕ್ಕೆ ಒಂದು ಶಕ್ತಿ ಅನ್ನೋದಿದೆ ಅಂದರೆ ಅದು ಏಲಕ್ಕಿಗಿದೆ. ಕಲ್ಲುಪ್ಪು ಅಂತ ಹೇಳ್ತೀರಾ, ಸಮುದ್ರ ಗರ್ಭದಲ್ಲಿ ಸಿಕ್ಕಿರುವಂಥದ್ದು, ಮಹಾಲಕ್ಷ್ಮಿಯ ಜೊತೆ ಹುಟ್ಟಿ ಬಂದಿರುವಂಥದ್ದು. ಇದನ್ನು ಇಷ್ಟು ಮುಖ್ಯವಾಗಿ ಯಾವ ರೀತಿ ವಿಧಾನದಲ್ಲಿ ನಾವು ತಗೊಳ್ತೀವಿ, ಬಳಸ್ತೀವಿ, ನಮ್ಮನ್ನು ಉತ್ತಮ ಸ್ಥಾನದಲ್ಲಿ ಕೂರಿಸುತ್ತೆ. ಇಷ್ಟನ್ನು ನೀವು ಹಾಕ್ಕೊಂಡು ಇಟ್ಟು ಅಡುಗೆ ಮನೆಯಲ್ಲಿ ನೀವು ಸ್ಟವ್ ಕೆಳಗಡೆ ಆದರೂ ಇಡಬಹುದು. ನೆನ್ಪಿಟ್ಕೊಳ್ಳಿ, ಇದನ್ನು ಸ್ಟವ್ ಕೆಳಗಡೆ ಇಟ್ಕೊಳ್ಬೇಕು. ಕೆಲವೊಬ್ರಿಗೆ ಸ್ಟವ್ ಕೆಳಗಡೆ ಇಡೋದಕ್ಕಾಗೋದಿಲ್ಲಕ್ಕ, ನಮಗೆ ಭಯ ಅಂತ ಹೇಳ್ತಾರೆ. ಆ ಥರ ಇರುವಂಥವರಾದರೆ ಸ್ಟವ್ ಮೇಲೆ ಇಟ್ಕೊಳ್ಬಹುದು. ಅಡುಗೆ ಮಾಡ್ತೀರಾ, ಮನೆಯನ್ನು ಶುಚಿ ಮಾಡ್ತೀರಾ, ಕ್ಲೀನಾಗಿ ಮನೆಯೆಲ್ಲ ನೀವು ಅಂದರೆ ಅಡುಗೆ ಮನೆಯನ್ನು ಸ್ವಚ್ಛವಾಗಿ ಇಟ್ಟು ರಾತ್ರಿ ಇನ್ನೇನು ಮಲಗ್ತೀವಿ ಅನ್ನುವಾಗ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಇದೆಲ್ಲ ಆದಮೇಲೆ ನಾವು ಲೈಟ್ ಆಫ್ ಮಾಡಿ ಕಿಚನ್ನಲ್ಲಿ ಆ ಒಂದು ಲೈಟ್ ಬಂದ್ ಮಾಡಿ ಬಂದು ಮಲಗ್ತೀವಲ್ವ, ಆ ಸಮಯಕ್ಕೆ ಈ ಪರಿಹಾರವನ್ನು ಮಾಡಿಕೊಂಡು ಸ್ಟವ್ ಕೆಳಗಡೆ ಇಡಬಹುದು ಅಥವಾ ಸ್ಟವ್ ಮೇಲೆ ಇಡಬಹುದು. ಈ ಥರ ಇಟ್ಟಾಗ ಸ್ಟವ್ ಅನ್ನೋದು ನಾವು ಒಂದು ಅಗ್ನಿದೇವ ಹೇಳ್ತೀವಲ್ವ, ಆಗ್ನೇಯ ಮೂಲೆಯಲ್ಲಿ ಇಟ್ಟು ನಾವು ಬೆಳಗ್ಗೆ ಅದನ್ನು ಹಾಗೆ ಸ್ನಾನ ಮಾಡದೆ ಮುಟ್ಟೋದಿಲ್ಲ, ಸ್ನಾನ ಮಾಡಿ ನಮಸ್ಕಾರ ಮಾಡಿ ಮುಟ್ಟುವಂಥದ್ದು ಅಷ್ಟು ಮುಖ್ಯವಾಗಿರುತ್ತೆ. ಈ ರೀತಿ ಪರಿಹಾರವನ್ನು ಮಾಡಿಕೊಂಡ್ರೆ ಒಂದಕ್ಕೊಂದು ಸಹಾಯ ಮಾಡಿ ನಮ್ಮ ಮನೆಯಲ್ಲಿರುವ ಏನೇ ದೋಷಗಳಿದ್ರೂ ಕೂಡ ಅದನ್ನು ನಿವಾರಣೆ ಮಾಡುತ್ತೆ. ಇದನ್ನು ರಾತ್ರಿಯೆಲ್ಲ ಇಟ್ಟಾಗ ಮನೆಯಲ್ಲಿರುವಂಥ ನಕಾರಾತ್ಮಕ ಶಕ್ತಿಯನ್ನು ಅದು ಎಳ್ಕೊಳ್ಳುತ್ತೆ. ಮಾರನೇ ದಿನ ನೀವು ಅದನ್ನು ಸೀದಾ ಒಂದು ಕ್ಯಾರಿ ಕವರಲ್ಲಿ ಹಾಕಿಬಿಟ್ಟು ತುಳಿದೇ ಇರುವ ಕಡೆ ಹಾಕಿದ್ರೆ ಸಾಕು. ಇಷ್ಟು ಮಾಡ್ಕೊಳ್ಳಿ, ಒಳ್ಳೆ ರಿಸಲ್ಟ್ ಬರುತ್ತೆ.